Hi friends, welcome to my YouTube channel. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕು ಒಂದು ಕಮೆಂಟು ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಮೆಂತ್ಯ ಸೊಪ್ಪಿನ ಬಾತ್ ಮಾಡ್ತಾಯಿದ್ದೀನಿ. ಸ್ವಲ್ಪ ರಾತ್ರಿ ಅನ್ನ ಉಳ್ಕೊಂಡಿತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಯೂಸ್ ಮಾಡಿಕೊಂಡು ನಾನು ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಬನ್ನಿ ಶುರು ಮಾಡೋಣ. ನಾನು ಒಂದು ಮೊದಲಿಗೆ ಸ್ಟವನ್ನು ಆನ್ ಮಾಡಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ 4 ಸ್ಪೂನು 5 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಕಾದರೂ ಸ್ವಲ್ಪ ಹಾಕ್ಕೋಬೋದು, ಎಣ್ಣೆ ಸ್ವಲ್ಪ ಮತ್ತು ತುಪ್ಪ ಸ್ವಲ್ಪ ಹಾಕ್ಕೋಬೋದು. ಬೇಡ ಅಂದರೆ ಬರೀ ಎಣ್ಣೆನೇ ಹಾಕ್ಕೊಳ್ಬೋದು. ನಾನು ಯೂಸ್ ಮಾಡ್ತಾ ಇರುವಂಥದ್ದು ಸನ್ ಪ್ಯೂರ್ ಆಯಿಲು, ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಕಾದ ನಂತರ ಮೊದಲಿಗೆ ಚಕ್ಕೆ ಮತ್ತು ಲವಂಗ, ಏಲಕ್ಕಿ ಇಷ್ಟನ್ನು ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಜಾಸ್ತಿ ಮಸಾಲೆ ಬೇಡ, ನಾನು ರುಬ್ಬದೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಗೆ ಒಗ್ಗರಣೆಗೆ ಹಾಕಿ ಮಾಡ್ತಾ ಇರುವಂಥದ್ದು. ಮೆಂತ್ಯ ಸೊಪ್ಪು ಕೂಡ ನಮ್ಮ ಗಿಡದಲ್ಲೇ ಸಿಕ್ಕಿರುವಂಥದ್ದು, ಅದನ್ನು ಬಿಡಿಸಿ ಎಲ್ಲ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ಹಾಕಿದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿಗೆ ಅದು ಸ್ವಲ್ಪ ಎಣ್ಣೆಲೆ ಬಾಡಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾಯಿದ್ದೀನಿ ನಾನು. ಹಾಗೆ 4 ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಜಾಸ್ತಿ ಖಾರ ಯೂಸ್ ಮಾಡಲ್ಲ. ಹಾಗಾಗಿ 4 ಮೆಣಸಿನ್ಕಾಯಿನ ಚಿಕ್ಕದನ್ನು ಕಟ್ ಮಾಡಿ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಕಪ್ಪಗಾದಂಗೆ ಆದರೆ ತುಂಬಾ ಟೇಸ್ಟಾಗುತ್ತೆ ಪಲಾವು. ಹಾಗೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಟೊಮೊಟೊ ಹಾಕ್ಕೊಳ್ಳಿ, ಇಲ್ಲ ದಪ್ಪ ಸಣ್ಣ ಸಣ್ಣದಾದರೆ 2 ಹಾಕ್ಕೊಳ್ಳಿ, ದಪ್ಪದಾದರೆ ಒಂದೇ ಸಾಕು. ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಅದು ಹಸಿ ವಾಸನೆ ಹೋಗಿ ಟೊಮೊಟೊ ಕೂಡ ಅದರಲ್ಲಿ ಬೇಯಬೇಕು ಚೆನ್ನಾಗಿ. ನೋಡಿ, ಇಷ್ಟು ಬೇಯಬೇಕು. ಟೊಮೊಟೊ ಬೇಯಲಿ ಅಂತ ಹೇಳಿ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅಕ್ಕಿ ಎಲ್ಲ ತೊಳೆದು ಎಲ್ಲ ಹಾಕಾದ್ಮೇಲೆ ಬೇಕಿದ್ರೆ ನಾವು ಉಪ್ಪನ್ನ ಇನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲ ಬೇಡ ಅಂದರೆ ಈಗಲೇ ಹಾಕ್ಕೊಳ್ಬೋದು. ನಿಮ್ಮ ಅನುಕೂಲ, ಟೇಸ್ಟ್ ನೋಡಿ ಬೇಕಾದರೂ ಲಾಸ್ಟಲ್ಲಿ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಿ ಬೇಯಬೇಕು ಚೆನ್ನಾಗಿ. ಇವಾಗ ನಾನು ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ನಮ್ಮ ಗಿಡದಲ್ಲೇ ಟೆರೆಸಲ್ಲಿ ಹಾಕಿದಂಥ ಮೆಂತ್ಯ ಸೊಪ್ಪಿದು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಹಾಕ್ತಾಯಿದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಬಾಡಬೇಕು. ತುಂಬ ಜಾಸ್ತಿ ಮೆಂತ್ಯ ಸೊಪ್ಪು ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಸುಮಾರು ನೋಡಿ ಒಂದು ಸ್ವಲ್ಪನೂ ಮೆಂತ್ಯ ಸೊಪ್ಪೇ ಇಲ್ಲ ಅನ್ನೋ ಹಾಗೆ ಫುಲ್ಲು ಎಲ್ಲ ಬೆಂದೋಗ್ಬಿಡತ್ತೆ, ಗೊತ್ತೇ ಆಗಲ್ಲ ಅದರಲ್ಲಿ ಮೆಂತ್ಯ ಸೊಪ್ಪಿದೆಯಾ ಇಲ್ವಾ ಅಂತ. ನಾನು ಎಷ್ಟು ಹಾಕ್ತೆ ನೋಡಿ ಅಷ್ಟು ಎಲ್ಲ ಫುಲ್ಲು ಬಾಡೋಯ್ತು. ಫುಲ್ಲು ಎಣ್ಣೆಯಲ್ಲಿ ಅದನ್ನು ಕೂಡ ನಾವು ಬಾಡಿಸ್ಕೊಳ್ಬೇಕಾಗತ್ತೆ ಮೆಂತ್ಯ ಸೊಪ್ಪನ್ನು. ತಳ ಹಿಡ್ಕೊಂಬಿಡತ್ತೆ, ಅವಾಗವಾಗ ಹಂಗೆ ಕೈ ಆಡ್ತಾ ಇರಬೇಕು. ತುಂಬಾ ಗಮ್ಮತ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪಿನ ಬಾತು. ಬೇಗ ಆಗುತ್ತೆ ಅಂತ ಕಷ್ಟ ಏನಿಲ್ಲ, ರುಬ್ಬೋದು ಏನೂ ಇಲ್ಲ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗನೂ ಕೂಡ ನಾನು ಸ್ವಲ್ಪನೇ ಹಾಕಿರೋದು, ಆದ್ದರಿಂದ ಗರಂ ಮಸಾಲ ಪೌಡರ್ನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ಧನಿಯಾ ಪೌಡರು ಎಲ್ಲ ಪೌಡರೇ ಹಾಕಿ ಮಾಡೋದ್ರಿಂದ ರುಬ್ಬೋದೆಲ್ಲ ಏನಿರಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, 1/4 ಸ್ಪೂನ್ ಸಾಕು, ಜಾಸ್ತಿ ಬೇಡ. ಅದು ಅರಿಶಿನ ಹಾಕಿದಾಗ ಮತ್ತು ಮೆಂತ್ಯ ಸೊಪ್ಪಿಂದು ಮತ್ತು ಟೊಮೊಟೊದು ಮೂರು ಒಂಥರ ಕಲರ್ ಮಿಕ್ಸ್ ಆದಾಗ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು ಕಲರು. ಇದು ಹಾಕ್ಕೊಂಡ್ಮೇಲೆ ಇದನ್ನು ಕೂಡ ಅಲ್ಲಿ ಹುರಿಬೇಕು, ಅದ್ರ ಜೊತೆಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಒಂದು ಲೋಟ ತೊಳೆದಿಟ್ಕೊಂಡಿದ್ದೀನಿ ನಾನು, ಅಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಕೂಡ ನಾವು ಮಸಾಲೆ ಜೊತೆಲೆ ಹುರ್ಕೊಂಡ್ರೆ ಅನ್ನ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಅದ್ರ ಜೊತೆ ಒಗ್ಗರಣೆ ಮಾಡಿದ್ವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ, ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ರಾತ್ರಿ ಅನ್ನನ ನಾನು ಕೈಯಲ್ಲಿ ಹಿಂಗೆ ಉದ್ದುದ್ರಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ. ತುಂಬಾ ಚೆನ್ನಾಗಾಗುತ್ತೆ, ಬಿಸಿ ಬಿಸಿ ಬಾತು ಆಗುತ್ತೆ ಅದು. ಬಿಸಿ ಬಿಸಿ ಮೆಂತ್ಯ ಸೊಪ್ಪಿನ ಬಾತ್ ಆಗುತ್ತೆ ನೋಡಿ, ವೇಸ್ಟ್ ಮಾಡೋಕ್ಕಾಗಲ್ಲ. ಪೊಂಗಲ್ ಮಾಡ್ಬೋದು, ಹಾಗೆ ಬಿಸಿಬೇಳೆಬಾತ್ ಕೂಡ ಮಾಡ್ಬೋದು ರಾತ್ರಿ ಅನ್ನ ಉಳಿದಿದ್ರೆ. ಇದಂತೂ ನನಗೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಆದರೆ ಈಗ ನಾನು ಒಂದು ಲೋಟ ಅಕ್ಕಿ ಹಾಕಿದ್ನಲ್ಲ, ಅದಕ್ಕೆ ನಾನು 2 ಲೋಟ ಮಾತ್ರ ನೀರು ಹಾಕ್ತೀನಿ. ಈ ಅನ್ನಕ್ಕೆಲ್ಲ ಎಕ್ಸ್ಟ್ರಾ ನಾನು ಹಾಕಲ್ಲ ಸ್ವಲ್ಪನೂ. ನೋಡಿ, ಇದನ್ನು ಮತ್ತು ಅನ್ನ ಮತ್ತು ಅಕ್ಕಿನ ಎರಡೂ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ನೀಟಾಗಿ.
ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಲೋಟ ನೀರಿಗೆ 2 ಲೋಟ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕಿದ್ದೀನಿ ನಾನು. ನೀವು ಈ ಟೈಮಲ್ಲಿ ಬೇಕಾದ್ರೆ ಟೇಸ್ಟ್ ನೋಡಿಬಿಟ್ಟು ಉಪ್ಪನ್ನು ಬೇಕಾದರೆ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಅನ್ನ ಕುಕ್ಕರ್ನಿಂದ ಓಪನ್ ಮಾಡಿದಾಗ ತುಂಬಾ ಮಾಮೂಲಿ ಬಾತ್ ಅಕ್ಕಿಲೇ ಮಾಡಿರೋ ರೀತಿಯೇ ಇರುತ್ತೆ. ಅನ್ನ ಮಿಕ್ಸ್ ಮಾಡಿದ್ದೀವಿ ಅಂತಲೇ ಕೂಡ ಅನಿಸೋದೇ ಇಲ್ಲ ಸ್ವಲ್ಪನೂ, ತುಂಬಾ ಚೆನ್ನಾಗಿರತ್ತೆ ಇದು. ಇಷ್ಟು ಆದಮೇಲೆ ಸ್ವಲ್ಪ ಒಂದು ಕುದಿ ಬಂದ ಮೇಲೆ ಅದನ್ನು ನಾನು ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಒಂದು ಕುದಿ ಬರಬೇಕು ಅಷ್ಟೇ. ಅಂದರೆ ತುಂಬಾ ಒಂದು ಜಾಸ್ತಿ ಎಣ್ಣೆನೂ ಹಾಕಬಾರ್ದು. ಎಣ್ಣೆ ಹಾಕಿದ್ರೆ ಸೈಡ್ ಸೈಡಲ್ಲೆಲ್ಲ ಗೊತ್ತಾಗ್ಬಿಡತ್ತೆ. ಮೀಡಿಯಮ್ಮಾಗಿ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಇವಾಗ ನಾನು ಕುಕ್ಕರ್ ಕ್ಯಾಪ್ ಹಾಕಿ ಇದು 3 ವಿಷಿಲ್, ಮಾಮೂಲಿ ನಾರ್ಮಲಾಗಿ 3 ವಿಷಿಲ್ ಬಂದರೆ ಸಾಕು. 3 ವಿಸಿಲ್ ಆಗಿದೆ ಇದು. ಆದ ನಂತರ ನೋಡಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಬೇಗ ಆಗುತ್ತೆ, ಅನ್ನ ವೇಸ್ಟ್ ಆಗೋಲ್ಲ, ಎಲ್ಲ ಮೂರೂ ಇದೆ. ಅದಾದಮೇಲೆ ಫುಲ್ಲು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಗ್ರೀನು, ಯೆಲ್ಲೋ ಮತ್ತು ಟೊಮೊಟೊದು ಮೂರೂ ಸೇರಿ ಈ ರೀತಿ ಕಲರ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ, ನಿಜ ಹೇಳಬೇಕಂದ್ರೆ ಸೂಪವಾಗಿದೆ. ನೋಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿದಂಥವರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಡಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ.